ಅಣ್ಣ, ಅತ್ತಿಗೆ.
ರಾಜು, ಈಗ ಬಂದೇನಪ್ಪ?
ಅಣ್ಣ, ನಿನ್ನ ಆಸೆಯಂತೆ ನಾನು ಬಿಕಾಂ ಪರೀಕ್ಷೆಯಲ್ಲಿ ಪಾಸಾಗಿದ್ದೇನೆ. ತೆಗೆದುಕೋ ಸ್ವೀಟು.
ತುಂಬಾ ಸಂತೋಷವಾಯಿತು ರಾಜು, ತುಂಬಾ ಸಂತೋಷವಾಯಿತು. ಮಂಜುಳಾ, ಮಂಜುಳಾ, ಬೇಗನೆ ಬಾರೆ. ನನ್ನ ತಮ್ಮ ಸೀಟಿನಿಂದ ಬಂದಿದ್ದಾನೆ, ಬೇಗನೆ ಬಾರೆ ಮಂಜುಳಾ, ಬೇಗನೆ ಬಾ.
ರಾಜು, ಈಗ ಬಂದೇನಪ್ಪ?
ಹೌದು ಅತ್ತಿಗೆ, ಈಗ ತಾನೇ ಬಂದೆ. ಆಶೀರ್ವದಿಸು.
ರಾಜು, ಆ ದೇವರು ನಿನಗೆ ಒಳ್ಳೇದು ಮಾಡ್ಲಿ ಅಂತ ನಾನು ಬೇಡ್ಕೊಳ್ತೇನಪ್ಪ.
ಅತ್ತಿಗೆ, ತೆಗೆದುಕೋ ಸ್ವೀಟು. ಅತ್ತಿಗೆ, ನಾ ಇಂದು ಪಾಸಾಗಿದ್ದೇನೆ. ಅಣ್ಣ ತಮ್ಮನ ಕೂಗು ಕೇಳಿದರೆ ಓಡಿ ಬಂದು ಅಪ್ಪಿಕೊಳ್ಳೋ ಅರ್ಜುನನಿಲ್ಲವೇ ಮನೆಯಲ್ಲಿ?
ಅವನು ತೋಟಕ್ಕೆ ನೀರು ಹಾಸಲು ಹೋಗಿದ್ದಾನಪ್ಪ. ಬರು ಏಳೆ ಆಯಿತು, ಬಂದರು ಬರಬಹುದು. ನೆನದ್ರಲ್ಲಿ ಬಂದೇ ಬಿಟ್ಟ ನೋಡಪ್ಪ.
ತಮ್ಮ ರಾಜು, ಊರಿನಿಂದ ಯಾವಾಗ ಬಂದೆ?
ಬಂದು ಕೆಲವು ಸಮೇತ ಅಣ್ಣ, ನಾನು ಇಂದು ಪಾಸಾಗಿದ್ದೇನೆ.
ಸಂತೋಷವಾಯಿತು ತಮ್ಮ, ಸಂತೋಷವಾಯಿತು. ಅತ್ತಿಗೆ, ನನ್ನ ತಮ್ಮ ಪಾಸಾಗಿದ್ದಾನೆ. ಮೊದಲು ದೇವರಿಗೆ ಹೋಗಿ ತುಪ್ಪದ ದೀಪ ಹಚ್ಚಿ ಗಂಧದ ಕಡ್ಡೆಯನ್ನು ಬೆಳಗಿ. ತಮ್ಮ ರಾಜು, ಆ ನನ್ನ ತಂದೆ ಈಶೆ ಬಸವೇಶ್ವರನ ದೇವಸ್ಥಾನಕ್ಕೆ ಹೋಗಿ ನೀನು ನಮಸ್ಕರಿಸಿ ಬಾರಪ್ಪ.
ಅಣ್ಣ, ದೇವರಂತ ಅಣ್ಣ ಅತ್ತಿಗೆ ಇಲ್ಲಿರುವಾಗ ಅವರಿಗೆ ಮೊದಲು ನಮಸ್ಕರಿಸಿ ನಂತರ ಗುಡಿಗೆ ಹೋಗಿ ನಮಸ್ಕರಿಸಿ ಬಂದರಾಯ್ತು.
ರಾಜು, ದೇವರಿಗೆ ಅಷ್ಟೊಂದು ಹಗುರವಾಗಿ ಮಾತನಾಡಬಾರದಪ್ಪ, ಮಾತನಾಡಬಾರದು.
ಮತ್ತೆ ನನ್ನ ಹಗಲಿರುಳು ಭೂಮಿಯಲ್ಲಿ ಬೆವರು ಸುರಿಸಿ ದುಡಿದು ಈ ತಮ್ಮನನ್ನು ಇಲ್ಲಿವರೆಗೆ ಓದಿಸಿದ್ದೀರಿ ಅಂದ ಮೇಲೆ ನೀವೇ ತಾನು ನನ್ನ ಪ್ರತ್ಯಕ್ಷ ದೇವರು.
ಹುಚ್ಚಪ್ಪ, ನರಕುಲದ ಮಾನರು ಮಾನವರು ದೇವರಾಗಲು ಸಾಧ್ಯವೇನಪ್ಪ? ದೇವರು ದೇವರೇ, ಮಾನವರು ಮಾನವರೇ ತಮ್ಮ, ಮಾನವರು. ಮೊದಲೇ ನಾವು ತಾಯಿ ತಂದೆ ಇಲ್ಲದ ತಬ್ಬಲಿ ಮಕ್ಕಳು.
ನಮಗೆ ತಾಯಿ ತಂದೆಯನ್ನು ಇದ್ದರೆ ನನ್ನನ್ನು ಓದಿಸುತ್ತಿದ್ದೇನೇನಪ್ಪ. ಅದರಂತೆ ನಿಮ್ಮಣ್ಣನು ನಿಮ್ಮನ್ನು ಜವಾಬ್ದಾರಿ ತೆಗೆದುಕೊಂಡು ಓದಿಸಿದ್ದೇನಪ್ಪ, ಓದಿಸಿದ್ದೇನೆ.
ತಮ್ಮ ರಾಜು, ಇನ್ನು ಮುಂದೆ ಎಲ್ಲಿ ಆದರೂ ಒಂದು ನೌಕರಿ ಹುಡುಕಿ ಬಿಡಪ್ಪ.
ಇಲ್ಲಣ್ಣ, ನಾ ನೌಕರಿ ಹುಡುಕುವುದಿಲ್ಲ, ನಾ ನೌಕರಿ ಮಾಡುವುದಿಲ್ಲ.
ರಾಜು, ಯಾಕೆ ಹೀಗೆ ಮಾತನಾಡುತ್ತಿರುವೆ? ಏನಾಗಿದೆ ನಿನಗೆ?
ಹೌದಣ್ಣ, ನೌಕರಿ ಹುಡುಕೊಂಡು ನೌಕರಿಗೆ ಹೋದರೆ ನಿಮ್ಮೊಂದಿಗೆ ಹೊಲದಲ್ಲಿ ದುಡಿಯುವರು ಯಾರು? ನಿಮ್ಮೊಂದಿಗೆ ಹೊಲದಲ್ಲಿ ಇದ್ದು ಕೆಲಸ ಮಾಡಿಕೊಂಡು ಹೋಗುತ್ತೇನೆ. ಅದು ಅಲ್ಲದೆ ನಮಗೆ ನೌಕರಿ ನಮ್ಮ ನೌಕರಿ ಅನ್ನೋದು ನಮ್ಮ ಕನಸಿನ ಮಾತಣ್ಣ.
ರಾಜು, ಹಾಗೆಲ್ಲ ಅನ್ಬಾರ್ದಪ್ಪ. ನೋಡು, ನೌಕರಿ ಬರುವಂತಿದ್ರೆ ಬಡವರಾಗ್ಲಿ ಶ್ರೀಮಂತರಾಗ್ಲಿ, ಅದು ನಿನ್ನ ಹಣೆ ಬರದಲ್ಲಿ ಬರುವಂತಿದ್ರೆ ಖಂಡಿತವಾಗ್ಲೂ ಬರುತ್ತೆ, ಇಲ್ಲ ಅಂತ ಮಾತ್ರ ಹೇಳ್ಬೇಡ.
ಅತ್ತಿಗೆ, ನನ್ನನ್ನು ಓದಿಸುವ ಸಲುವಾಗಿ ಅನ್ನ ಮಾಡಿದೆ ಸಾಲವೇ ಇನ್ನೂ ತೀರಿಲ್ಲ. ಅಂದ ಮೇಲೆ ನನ್ನನ್ನು ಓದಿಸುವ ಸಲುವಾಗಿ ಅನ್ನ ಎಲ್ಲಿಂದ ತರಬೇಕಮ್ಮ ಅಣ್ಣ?
ರಾಜು, ಅದಕ್ಕೇಕೆ ಚಿಂತಿಸುವೆ ರಾಜು? ಕಂಡು ಗಲ್ಲು ಬಂಡೆಯಂತೆ ಇನ್ನು ಈ ನಿನ್ನ ಅಣ್ಣನ ದೇಹ ಗಟ್ಟಿ ಮುಟ್ಟಾಗಿ ಇರುವವರೆಗೆ ಎಲ್ಲಿ ಆದರೂ ನಾನು ಜೀತದಾಳಾಗಿ ದುಡಿದು ನಿನ್ನ ನೌಕರಿಯ ಸಲುವಾಗಿ ಹಣ ತಂದು ಕೊಟ್ಟೇ ಕೊಡುತ್ತೇನೆ ರಾಜು. ಒಟ್ಟಿನಲ್ಲಿ ನೀನೊಬ್ಬ ದೊಡ್ಡ ಅಧಿಕಾರಿಯಾಗಬೇಕೆನ್ನುವುದೇ ಈ ನಿನ್ನ ಅಣ್ಣನ ಆಸೆಯಪ್ಪ, ಈ ನಿನ್ನ ಅಣ್ಣನ ಆಸೆ.
ಅಣ್ಣ, ನೀವು ಪ್ರೀತಿಯನ್ನು ತೋರಿಸುವ ನೋಡಿದರೆ ಆ ಸೂರ್ಯ ಚಂದ್ರರೇ ನಾಚಬೇಕು. ನೀವು ಎಷ್ಟು ಬೆಂಬಲ ನೀಡುತ್ತೀರ ಅಂದ ಮೇಲೆ ನಿಮ್ಮ ಇಚ್ಛೆಯಂತೆ ನಾನು ನೌಕರಿಯ ಪ್ರಯತ್ನ ಮಾಡುತ್ತೇನೆ.
ಸಾಕು ಸಾಕು, ಮಾತೆಲ್ಲ ಸಾಕು. ಬನ್ನಿ, ಕೈಕಾಲು ಮುಖ ತೊಳೆದುಕೊಂಡು ಊಟ ಮಾಡುವಿರಂತೆ.
ದೇವಾ ಬಸವೇಶ್ವರ, ಯಾವಾಗಲೂ ನನ್ನ ಸುಖಮಯ ಸಂಸಾರ ನಗು ನಗುತ್ತಲಿರಬೇಕೆನ್ನೋದು ನನ್ನ ಆಸೆ. ಈ ನನ್ನ ತಮ್ಮ ರಾಜು, ಈ ಅರ್ಜುನನು ನನ್ನ ತಮ್ಮನಾಗಿದ್ದರೆ ಈ ಬಡವನ ಬಾಳಿನಲ್ಲಿ ಸಂಕಟವೇ ಬರುತ್ತಿರಲಿಲ್ಲ.
ಅಣ್ಣ, ಯಾಕಣ್ಣ ನಿನ್ನ ಕಣ್ಣಲ್ಲಿ ನೀರು?
ತಮ್ಮ, ಇವು ಕಣ್ಣೀರಲ್ಲಪ್ಪ, ನಿಮ್ಮ ಇಬ್ಬರ ಅಣ್ಣ ತಮ್ಮಂದಿರ ನೋಡಿ ಇದು ಸಂತೋಷದ ಕಣ್ಣೀರಪ್ಪ, ಸಂತೋಷದ ಕಣ್ಣೀರು.
ಹಾಗಾದರೆ ಈ ಸಂತೋಷಕ್ಕೆ ಹಾಡಿ ಕುಣಿಯೋಣವೇ?
ಆಗ್ಲಿ, ನಿಮ್ಮೆಲ್ಲರ ಸಂತೋಷವೇ ನನ್ನ ಸಂತೋಷ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಷ್ಟ ಸುಖವೋ ಸೋಲು ಗೆಲುವೋ ಎಲ್ಲ ಆ ದೇವನ ಆಜ್ಞೆಯೋ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಷ್ಟ ಸುಖವೋ ಸೋಲು ಗೆಲುವೋ ಎಲ್ಲ ಆ ದೇವನ ಆಜ್ಞೆಯೋ.
ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು.
ಈ ಲೋಕದ ಒಂದು ಚದುರಂಗವೋ, ಅದರಲ್ಲಿ ನಾವೆಲ್ಲ ನೆಪ ಮಾತ್ರವೋ. ಮೇಲಿದ್ದವ ಮತ್ತೆ ಕೆಳಗಾಗುವ ಈ ಆಟಕ್ಕೆ ಕೊನೆ ಮೊದಲಿಲ್ಲವೋ. ಎದುರಲ್ಲಿ ಪ್ರೀತಿ ಅನುರಾಗ ಬಸಬರಬಲ್ತಿ ಹೊರಟಾಗ ಕಾಲಚಕ್ರ ತಿರುಗಿ ನಮ್ಮನ್ನು ಎತ್ತಿ ಹಿಡಿದು ತಲೆ ಹಾಕಿಕೊಂಡು ಬಾರದು.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು.
ಲಾ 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 ಲಾ.
ಬನ್ನಿ, ಎಲ್ಲರೂ ಸೇರಿ ಊಟ ಮಾಡೋಣ.